ಬೋಲೋ ಭಾರತ್ ಮಾತಾ ಕಿ, ಕಾಂಗ್ರೆಸ್ ಪಾರ್ಟಿ ಕಿ, ಮಲ್ಲಿಕಾರ್ಜುನ್ ಖರ್ಗೆ ಕಿ, ಸೋನಿಯಾ ಗಾಂಧಿ ಕಿ, ರಾಹುಲ್ ಗಾಂಧಿ ಕಿ, ನಿಮ್ಮ ಮಗ ವೀರಪ್ಪ ಮೊಯ್ಲಿ ಕಿ. ಬಂಧುಗಳೇ, ವೇದಿಕೆಯಲ್ಲಿ ಇರುವಂತ ಎಲ್ಲ ನಮ್ಮ ಹಿರಿಯ ನಾಯಕರುಗಳೇ, ವಿಶೇಷವಾಗಿ ವೀರಪ್ಪ ಮೊಯ್ಲಿ ಅವರೇ, ನಮ್ಮ ವರ್ಕಿಂಗ್ ಪ್ರೆಸಿಡೆಂಟ್ ಇದ್ದಾರೆ, ಡಿಸಿಸಿ ಅಧ್ಯಕ್ಷಗಳಿದ್ದಾರೆ, ಎಲ್ಲ ಶಾಸಕರ ಮಿತ್ರರಿದ್ದಾರೆ, ಮಾಜಿ ಮಂತ್ರಿಗಳಿದ್ದಾರೆ, ನಮ್ಮ ಪ್ರಚಾರ ಸಮಿತಿ ಅಧ್ಯಕ್ಷರಿದ್ದಾರೆ, ಬ್ಲಾಕ್ ಕಾಂಗ್ರೆಸ್ಸು ಮತ್ತು ಬೂತ್ ಸಮಿತಿ ಅಧ್ಯಕ್ಷರು, ಪಂಚಾಯಿತಿ ಅಧ್ಯಕ್ಷರು, ಮಹಿಳಾ ಅಧ್ಯಕ್ಷರು, ವಿಶೇಷವಾಗಿ ನನ್ನ ನೆಚ್ಚಿನ ಕಾರ್ಯಕರ್ತರೆಲ್ಲ ತಾವೆಲ್ಲ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬಂದಿದ್ದೀರಿ. ನಿಮ್ಮೆಲ್ಲರೂ ಕೂಡ ನನ್ನ ಸಾಷ್ಟಾಂಗ ನಮಸ್ಕಾರಗಳು. ಕಾಂಗ್ರೆಸ್ ಪಾರ್ಟಿ ಅಂದ್ರೆ ನಾಯಕ ಅಂತ ಯಾರು ಇಲ್ಲ ಇಲ್ಲಿ, ಎಲ್ಲರೂ ಕಾರ್ಯಕರ್ತರೆ. ಅವನೆಷ್ಟೇ ದೊಡ್ಡವನಾಗಿರ್ಲಿ, ಯಾರು ಅವ್ರ ಬೂತಲ್ಲಿ ಮೆಜಾರಿಟಿ ಕೊಟ್ಟು ನಮ್ಮ ಪಕ್ಷಕ್ಕೆ, ನಮ್ಮ ಗೆಲುವಿಗೆ, ಪಕ್ಷದ ಗೌರವ ಸ್ವಾಭಿಮಾನ ಉಳಿಸ್ತಾನೆ ಅವನೇ ನಾಯಕ. ಸ್ಟೇಜ್ ಮೇಲೆ ಕೂತ್ಕೊಳ್ಳೋರು ನಾವ್ಯಾರು ನಾಯಕರಲ್ಲ. ಇದು ನನ್ನ ವೈಯಕ್ತಿಕವಾದಂತ ಅನುಭವ. ವೇದಿಕೆಯಲ್ಲಿ ನಾನು, ರಮಾನಾಥ್ ರೈ, ಅಭಯ್ ಜೈನ್, ಅಭಯ್ ಕುಮಾರ್ ಜೈನ್, ಅಭಯ್ ಚಂದ್ರ ಜೈನ್, ನಮ್ಮ ಸೊರಕೆ, ನಾವೆಲ್ಲ ಇದ್ದೇವೆ. ರಾಜೀವ್ ಗಾಂಧಿಯವರು ಒಂದಿನ ಒಂದು ಮಾತು ಹೇಳಿದ್ರು. ಜಿಲ್ಲಾ ಪಂಚಾಯತಿ ಮೆಂಬರ್ ಇದ್ದೆ ನಾನು. 73, 74ನೇ ತಿದ್ದುಪಡಿ ಸಂದರ್ಭದಲ್ಲಿ ನಾನು ಕೇಳಿದೆ, ಯಾಕಿದು ಅವಶ್ಯಕತೆ ಏನಿದೆ ಅಂತೇಳಿ. ನಮ್ಮಲ್ಲಾಗಲೇ ಇತ್ತು. ಅವರು ಪ್ರಧಾನಮಂತ್ರಿಗಳಾಗಿದ್ದರು. ಜಯಪ್ರಕಾಶ್ ನಾರಾಯಣ್ ಅವರ ಒಂದು ಜಾಗ ಅದು, ಅವರ ಹೆಸರಿನಲ್ಲಿದ್ದಂಥ ಒಂದು ಟ್ರೈನಿಂಗ್ ಸೆಂಟ್ರು. ಅಲ್ಲಿ ಕೇಳಿದೆ, ಮಣಿಶಂಕರ್ ಅಯ್ಯ ಅವರು ಎಲ್ಲ ಬಂದಿದ್ರು, ವೀರಪ್ಪ ಮೊಯ್ಲಿ ಅವರು ಇದ್ರು. ಕೇಳಿದಾಗ ಏನಂದ್ರು, ಈಗೆಲ್ಲ ಕಾಲೇಜ್ ಎಲೆಕ್ಷನ್ಸ್ ಎಲ್ಲ ನಿಂತೋಗ್ಬಿಟ್ಟಿದೆ, ಈ ದೇಶಕ್ಕೆ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಪಂಚಾಯತಿಯಿಂದ ಪಾರ್ಲಿಮೆಂಟ್ವರೆಗೂ ನಾಯಕರು ಬೇಕು. A leader is one create leaders, not followers ಅಂತೇಳಿ. ಹಂಗೆ ವೀರಪ್ಪ ಮೊಯ್ಲಿ ಅವರು 85ರಲ್ಲಿ ಅವ್ರಿಗೆ ಸಿಕ್ಕಿದಂಥ ಅವಕಾಶದಲ್ಲಿ ಈಗ ಯಾರು ನನ್ನ ಹೆಸರುಗಳು ಹೇಳದ್ನಲ್ಲ, ನಾವು ಸುಮಾರು 45 ಜನ ಯಂಗ್ಸ್ಟರ್ಸ್ಗೆ, ನಿಮ್ಮ ಜಿಲ್ಲೆಯಲ್ಲೂ ಕೂಡ ಅವತ್ತು 7-8 ಜನ ಯಂಗ್ಸ್ಟರ್ಸು ಎಲ್ಲರೂ ಕೂಡ, ಅಂದರೆ ಅವಿಭಾಗ ಜಿಲ್ಲೆಯಲ್ಲಿ ಎಲ್ಲರೂ ಕೂಡ ವಿಧಾನಸಭೆಗೆ ಸ್ಪರ್ಧೆ ಮಾಡಿ MLAಗಳಾಗಿ ಮಂತ್ರಿ ಮಾಡಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟವರು ಇಡೀ ರಾಷ್ಟ್ರದಲ್ಲಿ ವೀರಪ್ಪ ಮೊಯ್ಲಿಯವರನ್ನ ಯಾರು ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಅವ್ರು ಹೇಳಿದ್ದು ಸತ್ಯ. ಅವ್ರ ಊರಿನಲ್ಲಿ ಬಂದು ನಾನು ಅವ್ರ ಶಿಷ್ಯ, ಶಿಷ್ಯ ಗುರುವಿಗೆ ನಮಸ್ಕಾರ ಸಂಸ್ಕಾರ ಮಾಡೋದು, ಅಭಿನಂದನೆ ಮಾಡೋದು ನನಗೂ ಕೂಡ ಬಹಳ ಮುಜುಗರ. ಆದರೆ ನಿಮ್ಮ ಮಗ, ನಾನು ಕೂತಿರುವಂಥ ಸ್ಥಾನ ಪಕ್ಷದ ಅಧ್ಯಕ್ಷ ಸ್ಥಾನ. ಸೊ ಅದರಿಂದ ಬಹಳ ಸಂತೋಷದಿಂದ ಅವ್ರಿಗೆ ತುಂಬ ಹೃದಯದಿಂದ ಅಭಿನಂದಿಸಿದ್ದೇನೆ, ಶುಭ ಹಾರೈಸಿದ್ದೇನೆ. ಇನ್ನು ಹೆಚ್ಚಿಗೆ ಅವ್ರಿಗೆ ಜನರ ಸೇವೆ ಮಾಡೋಂಥ ಅವಕಾಶ, ಸೌಭಾಗ್ಯ, ನಿಮ್ಮೆಲ್ಲರ ಆಶೀರ್ವಾದ ಸದಾ ಇರಲಿ ಅಂತೇಳಿ ನಾನು ಭಗವಂತನಲ್ಲಿ ನಾನು ಪ್ರಾರ್ಥನೆಯನ್ನು ಮಾಡಲಿಕ್ಕೆ ನಾನು ಬಯಸ್ತೇನೆ. ಬಂಧುಗಳೇ, ಮಾರ್ಚ್ 11ನೇ ತಾರೀಕು ಅಂದ ತಕ್ಷಣ ನನಗೆ ಸೋನಿಯಾ ಗಾಂಧಿಯವರು ಫೋನ್ ಮಾಡಿ ನೀನು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಜವಾಬ್ದಾರಿಯನ್ನು ತೆಗೆದುಕೊಳ್ಬೇಕು ಅಂತ ಹೇಳಿ ಫೋನ್ ಮಾಡಿ ತಿಳಿಸಿದ್ರು. ಅನೌನ್ಸ್ಮೆಂಟ್ ಆಯಿತು. ಇಲ್ಲಿಗೆ 5 ವರ್ಷ ಹತ್ತತ್ರ ಬರ್ತಾ ಇದೆ. ಬಹಳ ಕಷ್ಟದಲ್ಲಿ ಜವಾಬ್ದಾರಿಯನ್ನು ತೆಗೆದುಕೊಂಡೆ. ದಿನೇಶ್ ಗುಂಡೂರಾಯರು ಅವರು ನೈತಿಕವಾದ ಹೊಣೆಯನ್ನು ಹೊತ್ತು ಎಲ್ಲ ನಮ್ಮ ಅಸೆಂಬ್ಲಿ ಬೈ ಎಲೆಕ್ಷನ್ಗಳನ್ನೆಲ್ಲ ನಾವು ಸೋತಿದ್ದೋ. ಸಿದ್ದರಾಮಯ್ಯನವರು ಕೂಡ ವಿರೋಧ ಪಕ್ಷದ ನಾಯಕರಾಗಿದ್ದರು. ಅವರು ಕೂಡ ಜವಾಬ್ದಾರಿ ಎತ್ಕೊಂಡು ಅವರು ರಾಜೀನಾಮೆಯನ್ನು ಕಳಿಸಿದ್ರು. ಈ ಮಧ್ಯದಲ್ಲಿ ಶ್ರೀಮತಿ ಸೋನಿಯಾ ಗಾಂಧಿ ಅವರು ಇಲ್ಲ, ನೀನೇ ಪಕ್ಷದ ಅಧ್ಯಕ್ಷ ಆಗಬೇಕು ಅಂತೇಳಿ ನನಗೆ ಮತ್ತು ವಿರೋಧ ಪಕ್ಷದ ನಾಯಕರಾದ ಸಿದ್ದರಾಮಯ್ಯನವ್ರನ್ನ ಮರು ಆಯ್ಕೆ ಮಾಡಿ ಅವ್ರಿಗೆ ಕಳಿಸ್ಕೊಟ್ರು. ಅಲ್ಲಿಂದ ಇಲ್ಲಿವರೆಗೂ ನಾವು ನಡ್ಕೊಂಡು ನಾವು ಬಂದಿದ್ದೇವೆ. ನಮ್ಮ ಕಾಪು ನಮ್ಮ ಪಕ್ಷದ ಮುಖಂಡರು ಮುರಳಿ, ಸುಧೀರ್ ಮುರಳಿಯವರು ಒಂದು ಮಾತು ಹೇಳಿದ್ರು. ಇಲ್ಲಿ ನಾನು ಬರ್ಬೇಕಾದ್ರೆ ನನಗೆ ದೊಡ್ಡ ಸ್ವಾಗತವನ್ನ, ಅದು ಯಾವುದೋ ಗಂಡು ಭೂಮಿ, ನಾಡಿ ಭೂಮಿ, ಏನ್ ಭೂಮಿ, ಹಿಂದುತ್ವದ ಭೂಮಿಗೆ ಸ್ವಾಗತ ಮಾಡ್ತಾ ಇದ್ದೀವಿ ಅಂತೇಳಿ ನನಗೆ ಸ್ವಾಗತ ಕೋರಿದ್ರು ಅಂತ ತಿಳಿಸಿದ್ರು. ಅದಕ್ಕೆ ಅವ್ರು ಬಹಳ ಚೆನ್ನಾಗಿ ಅದಕ್ಕೆ ಉತ್ತರವನ್ನ ಕೊಟ್ಟಿದ್ದಾರೆ. ನಾನು ಅದಕ್ಕೆ ಹೆಚ್ಚಿಗೆ ನಾನೇನು ಹೇಳಲಿಕ್ಕೆ ನಾನು ಹೋಗುದಿಲ್ಲ. ಅವ್ರದ್ದು ಬಿಡಿ, ಫಸ್ಟು ಅವ್ರ ಮನೇನ ರಿಪೇರಿ ಮಾಡ್ಕೊಳ್ಳಿ, ರಿಪೇರಿ ಮಾಡ್ಕೊಳ್ಳಿ. ಅವ್ರು ಹೇಳ್ದಂಗೆ ಅವ್ರು ಯಾಕೆ ರಾಜೀನಾಮೆ ಕೊಟ್ಟರು ಅನ್ನೋದು ಕೂಡ ನಮ್ಮ ನಿಮ್ಮ ಕ್ಷೇತ್ರದ ಜನತೆಗೆ ತಿಳಿಸ್ಲಿ. ಅವ್ರ ಪಕ್ಷದಲ್ಲಿ ನಾವು ಏನು ಮಾಡ್ದೋ ಅಂತ ಹೇಳಿ, ಅವರು ಕಾಂಗ್ರೆಸ್ ಪಾರ್ಟಿ ಏನ್ ಮಾಡಿದೆ, ಬಿಜೆಪಿಯವರು ಏನ್ ಮಾಡಿದ್ದಾರೆ ಅಂತ ಹೇಳಿ ಇದು ಸುಮ್ಮನೆ ಅಲ್ಲೆಲ್ಲೋ ಸ್ಟೇಟ್ಮೆಂಟ್ ಕೊಟ್ರು ಆಲ್ದು. ನಾನು ಸುಧೀರ್ಗೆನೆ ಇಲ್ಲಿ ಹೇಳ್ತೀನಿ, ಇಲ್ಲಿ ಇದೇ ಒಂದು ವೇದಿಕೆಯಲ್ಲಿ ಫಿಕ್ಸ್ ಮಾಡೋಣ. ಅಲ್ಲಲ್ಲ, ನಮ್ಮ ಸುಧೀರ್ಗೆ ಹೇಳ್ತೀನಿ, ಒಂದ್ ಕಡೆ ಸುನೀಲ್ ನಿಂತ್ಕೊಳ್ಳಿ, ಒಂದ್ ಕಡೆ ಸುಧೀರ್ ನಿಂತ್ಕೊಳ್ಳಿ, ಈ ರಾಜ್ಯದ ಜನತೆ ತೀರ್ಮಾನ ಮಾಡ್ಲಿ. ನಾನೇನು ಬಂದದಕ್ಕೆ ಉತ್ತರ ಹೇಳ್ಬೇಕಾಗಿಲ್ಲ, ನಮ್ಮ ಸುಧೀರೇ ಸಾಕದಕ್ಕೆ. ನಮ್ಮ ಇತಿಹಾಸ ಏನ್ ಮಾಡಿದೆ, ಏನ್ ಕೊಟ್ಟಿದೆ ಈ ದೇಶದಲ್ಲಿ. ಈಗ ವೀರಪ್ಪ ಮೊಯ್ಲಿಯವರು, ಮನಮೋಹನ್ ಸಿಂಗ್ ಅವರು ಅದೇ ಮುಖ್ಯಮಂತ್ರಿ ಆಗಿದ್ದ, ಇದು ಪ್ರಧಾನಮಂತ್ರಿ ಆಗಿದ್ದ ಇದ್ರು. ಆಗ ಏನ್ ಕೊಟ್ರು? ಆಹಾರ ಭದ್ರತೆ ಕಾಯ್ದೆ, ಉದ್ಯೋಗ ಖಾತ್ರಿ ಯೋಜನೆ, free education, right to education, right to information, ನಮ್ಮ ಅರಣ್ಯ.